ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ವಾಣಿ ವಿಲಾಸ ಸಾಗರ ಜಲಾಶಯಕ್ಕೆ ಒಂಬತ್ತು ಎಪ್ಪತ್ನಾಲ್ಕು ಕ್ಯೂಸೆಕ್ಸ್ ಒಳಹರಿವು. ಪ್ರಸ್ತುತ ನೀರಿನ ಮಟ್ಟ ಎಷ್ಟಿದೆ ಎಂದು ನೋಡಿಕೊಂಡು ಬರೋಣ. ಈಗಾಗಲೇ ಭಾರೀ ಮಳೆಯಿಂದ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ನದಿ, ಕೆರೆ, ಕಟ್ಟೆಗಳು ಅಪಾಯ ಮಟ್ಟ ಮೀರಿ ಹರಿಯುತ್ತಿದ್ದು, ಮತ್ತೊಂದು ಕಡೆ ಕೆಲ ಪ್ರಮುಖ ಜಲಾಶಯಗಳೇ ಭರ್ತಿಯಾಗಿವೆ. ಇನ್ನು ಕೆಲ ಡ್ಯಾಂಗಳು ತುಂಬುವ ಹಂತವನ್ನು ತಲುಪಿದೆ. ಹಾಗೆ ಇಂದಿನ ಮೊಟ್ಟ ಮೊದಲ ಬಾರಿಗೆ ಹಿರಿಯೂರು ತಾಲೂಕಿನ ವಾಣಿ ವಿಲಾಸ ಸಾಗರ ಒಳಹರಿವು ಬರುತ್ತಿದ್ದು, ಹಾಗಾದರೆ ಪ್ರಸ್ತುತ ನೀರಿನ ಮಟ್ಟ ಎಷ್ಟಿದೆ ಅಂದರೆ, ಹಿರಿಯೂರು ತಾಲೂಕಿನ ವಾಣಿ ವಿಲಾಸ ಜಲಾಶಯಕ್ಕೆ ಒಂಬತ್ತು ಎಪ್ಪತ್ನಾಲ್ಕು ಕ್ಯೂಸೆಕ್ ಒಳಹರಿವು ನೀರು ಬರುತ್ತಿದ್ದು, ಇದರಿಂದ ಒಂದು ನೂರ ಮೂವತ್ತು ಅಡಿ ಒಟ್ಟು ನೀರು ಸಂಗ್ರಹ ಸಾಮರ್ಥ್ಯವನ್ನು ಹೊಂದಿದೆ. ಜಲಾಶಯದ ಪ್ರಸ್ತುತ ನೀರಿನ ಮಟ್ಟ ನೋಡೋದಾದರೆ ಒಂದು ನೂರ ಹದಿಮೂರು ಪಾಯಿಂಟ್ ಐವತ್ತು ಅಡಿ ಇದೆ. ಕೆಲವೊಂದು ಚೆಕ್ ಡ್ಯಾಮ್ ತುಂಬಿದ ಮೈತುಂಬಿ ಹರಿಯುತ್ತಿದ್ದು, ನೀರು ವೇದ್ ವೇದಾವತಿ ನದಿಯ ಮೂಲಕ ವಾಣಿ ವಿಲಾಸ ಜಲಾಶಯಕ್ಕೆ ಸೇರುತ್ತಿದೆ. ಜಲಾಶಯದ ಮೇಲ್ಭಾಗದಲ್ಲಿ ಉತ್ತಮ ಮಳೆ ಸುರಿತಾ ಇದ್ದರಿಂದ ನೀರು ಜಲಾಶಯಕ್ಕೆ ಹರಿದು ಬರ್ತಿದೆ. ಕಳೆದ ಎರಡು ತಿಂಗಳ ಹಿಂದೆ ಸಹ ಜಲಾಶಯಕ್ಕೆ ನೀರು ಸಂಗ್ರಹವಾಗುತ್ತಿತ್ತು. ಇದೀಗ ಮತ್ತೆ ಜಲಾಶಯಕ್ಕೆ ನೀರು ಬ ಹರಿದು ಬರ್ತಾ ಇದ್ದರಿಂದ ಶನಿವಾರ ಮದಗದಕೇರಿ ಉಕ್ಕಿ ಹರಿದಿದ್ದು, ಮತ್ತೊಂದು ಕಡೆ ಅಯ್ಯನಕೇರಿ ಉಕ್ಕಿ ಹರಿಯುತ್ತಿದೆ. ವೇದಾ ವೇದಾವತಿ ನದಿಗೆ ಕಾಲ್ಪಯಕ ನೀಡುತ್ತಿದ್ದು, ಚಿಕ್ಕಮಗಳೂರು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಭಾರೀ ಮಳೆಯಾಗುತ್ತಿರುವ ಕಾರಣ ವಿ ವಿ ಸಾಗರ್ ಜಲಾಶಯವು ಒಳಹರಿವು ಹೆಚ್ಚಾಗಿದೆ. ಇಂದಿನ ಪ್ರವಾಸಿ ತಾಣವಾದ ವಾಣಿವಿಲಾಸ ಸಾಗರ ಡ್ಯಾಮು ಸೋಮವಾರ ಒಂಬತ್ತು ಎಪ್ಪತ್ನಾಲ್ಕು ಕ್ಯೂಸೆಕ್ ಒಳಹರಿವು ಕಂಡು ಬಂದಿದೆ. ಹಾಗೆ ಬರ ಪ್ರದೇಶದ ಅತ್ಯ ಕರೆಸಿಕೊಳ್ಳುವ ಈ ಭಾಗದಲ್ಲಿ ವಾಣಿವಿಲಾಸ ಸಾಗರವೇ ಆಸರೆ.